ಸ್ನೇಹಿತರೆ, ಇದು ಕಲ್ಲೇಶ್ ಫೈನಾನ್ಸ್ ವತಿಯಿಂದ ಈ ವೆಹಿಕಲ್ ಸೇಲ್ಗಿದೆ. ಇದು ಬಂದು ನಿಮಗೆ 2015ರದು ಬೆಂಗಳೂರು ಗಾಡಿ ಇದು. KA 03 A 6 CAC 6159. ಈ ಗಾಡಿ ಬಂದು ಸಿಂಗಲ್ ಓನರ್ದು. ಈ ಗಾಡಿನ ಇಲ್ಲಿ ಲೋಕಲ್ ಇರೋರು, ಕೊಪ್ಪಳ ಲೋಕಲ್ ಇರೋರು ಗಾಡಿ ತೊಗೊಂಡಿದ್ದಾರೆ. ಇದು ಟೈರ್ ಕಂಡೀಷನ್ನು. ಒಳಗೆ ಇಂಟೀರಿಯರ್ ಈ ಥರ ಇದೆ ನೋಡಿ. ಆಮೇಲೆ ನಿಮಗೆ ಲೋಡ್ ಕ್ಯಾಬಿನ್ ಬಂದು ಹೊಸದು ಹಾಕಿದ್ದಾರೆ ಇವರು, ಹೊಸದು ಹಾಕಿದ್ದಾರೆ load cabin. Second rear tyre ಇದೆ. ಲೋಡ್ ಕ್ಯಾಬಿನ್ ಬಂದು ನೀವು ಇರೋದು ಅಂದರೆ ಇವರೇ ಸ್ವಂತ ಖರ್ಚಿಂದ ಅಲ್ಲಿಂದ ಗಾಡಿ ತಗೊಂಡು ಬಂದಮೇಲೆ ಮಾಡಿಸಿದ್ದಾರೆ. CC ತಗೊಂಡು ಬಂದಿದ್ದಾರೆ. ಇವ್ರು ಏನು ಮಾಡ್ತಾರೆ ಅಂತಂದರೆ, ಇವ್ರದ್ದು ಶಾಮಿಯಾನ ಅಂಗಡಿ ಇದೆ. ಇವರು ಶಾಮಿಯಾನ ಅಂಗಡಿ ಇರೋದ್ರಿಂದ ಇವರಿಗೆ ಬೊಲೆರೋ ಪಿಕಪ್ ಬೇಕು. ಅದಕ್ಕೋಸ್ಕರ ಇವ್ರು ಏನು ಮಾಡ್ತಾರೆ, ಈ ಗಾಡಿನ ಸೇಲ್ ಮಾಡಿ ಆ ಗಾಡಿನ ಬೊಲೆರೋ ಪಿಕಪ್ ನಮ್ಮಲ್ಲಿ ಖರೀದಿ ಮಾಡ್ತಾರೆ. ಇದು rear tyre, front tyre. Next ಬಂದು ನಿಮಗೆ ಈ ಥರ ಕಂಡೀಷನ್ ಇದೆ ಗಾಡಿ ಬಂದು. ಇವಾಗ ನೀವು ತೊಗೊಂಡವ್ರು ಇದ್ದೀರಲ್ಲ, ಥರ್ಡ್ ಓನರ್ ಆಗ್ತೀರಿ. ಹೆಂಗೆ ಥರ್ಡ್ ಓನರ್ ಅಂತಂದರೆ, ಇವ್ರು ತೊಗೊಂಬಂದಿರೋದೇ ಮೊನ್ನೆ ಮೊನ್ನೆ ತಂದಿದ್ದಾರೆ. ಫಸ್ಟ್ ಓನರ್ಲಿಂದ ಸೆಕೆಂಡ್ ಓನರು. ಈಗ ತಗೊಂತ ಇರೋದು ನೀವು CC ತಗೊಂಬಂದಿದಾರಲ್ಲ, ಹಂಗಾಗಿ ಸೆಕೆಂಡ್ ಓನರ್ ಆಗ್ತಾರೆ. ನೀವು ತಗೊಳೋರು ಥರ್ಡ್ ಓನರ್ ಆಗ್ತೀರಿ. ಇದು ಬಂದು ನಿಮಗೆ 2,50,000 ಹೇಳ್ತಾರೆ. ಕುಂತು ಮಾತಾಡಿದರೆ ಹೆಚ್ಚು ಕಡಿಮೆ ಬಿಡ್ತಾರೆ. CC condition ಕೊಡ್ತಾರೆ ಗಾಡಿನ ನಿಮಗೆ. ಇಲ್ಲಿ ಕಲ್ಲೇಶ್ ಫೈನಾನ್ಸ್ ವತಿಯಿಂದ ಈ ಗಾಡಿ ಸೇಲ್ಗಿಟ್ಟಿದ್ದಾರೆ. 2015 ಟಾಟಾ ಏಸ್ HD, ನಿಮಗೆ 2,50,000. ಮೊಬೈಲ್ ನಂಬರ್ ಬಂದು 9845757685. ಕಲ್ಲೇಶ್ ಫೈನಾನ್ಸ್ ಅಂತ ಇದೆ ಇಲ್ಲೇ ಕೊಪ್ಪಳ ಡಿಸಿ ಆಫೀಸ್ ಎದುರುಗಡೆ. ಈ ಡಿಸಿ ಆಫೀಸ್ ಎದುರುಗಡೆ ಬನ್ನಿ ಅಂದರೆ ನಿಮಗೆ ಈ ಗಾಡಿ ಬಗ್ಗೆ ಫುಲ್ ಮಾಹಿತಿ ಸಿಗುತ್ತೆ. ನಮ್ಮಲ್ಲಿ ಅವೈಲೇಬಲ್ ಇದೆ ಈ ಗಾಡಿ. ನೀವು ಬರೋಕ್ಕಿಂತ ಮುಂಚೆಗೆ ಒಂದು ಫೋನ್ ಮಾಡಿ ಬನ್ನಿ, ನಿಮಗೆ ಈ ಗಾಡಿ ಅವೈಲೇಬಲ್ ಹೇಳ್ತೀವಿ. Thank you.